ನಿಮಗೆ ಯಾವಾಗ ಪುರಿ ತಿನ್ನಬೇಕು ಅಂತ ಅನಿಸುತ್ತೋ ಆವಾಗ ನಾವು ಪುರಿನ ಈ ಥರ ಮಾಡಿಕೊಂಡು ತಿನ್ಬೋದು. ಚಟ್ನಿ, ಸಾಗು, ಏನಾದರೂ ಸಾಂಬಾರು ಇದ್ದರೆ ಸಾಕು ಮನೆಯಲ್ಲಿ. ಈ ಥರ ಒಂದು ಮೆಥಡಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನಾವು ಪುರಿನ ಮಾಡಿಕೊಂಡು ತಿನ್ಕೋಬಹುದು. ತುಂಬಾ ಚೆನ್ನಾಗಿರುತ್ತೆ. ಯಾವಾಗ ನೆನಪಾಗುತ್ತೋ ಆವಾಗ ನಾವು ಪುರಿನ ಮಾಡ್ಕೋಬಹುದು. ಇದನ್ನು ಯಾವ ಥರ ಮಾಡ್ಕೊಳ್ಳೋದಂತೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟನ್ನು ಈಗ ಸಾಣಿಸ್ಕೊಂಡಾಗಿದೆ. ಇದಕ್ಕೆ ಒಂದು ಕಪ್ ಆಗುವಷ್ಟು, ಚಿಕ್ಕ ಕಪ್ಪಿನಿಂದ ಒಂದು ಕಪ್ ಆಗುವಷ್ಟು ಮೈದಾನ ಸೇರಿಸ್ಕೊಂಡಿದ್ದೀನಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆಯನ್ನು ಸೇರಿಸ್ಕೊಂಡಿದ್ದೀನಿ. ನಿಮ್ಮ ಹತ್ರ ತುಪ್ಪ ಇದ್ದರೆ ತುಪ್ಪನ ಸೇರಿಸ್ಕೋಬೋದು, ಇಲ್ಲ ಅಡುಗೆ ಎಣ್ಣೆನೇ ಸೇರಿಸ್ಕೋಬೋದು. ಒಂದು ಚಿಟಿಕೆ ಉಪ್ಪು, 1 ಟೇಬಲ್ ಸ್ಪೂನ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೋಬೇಕು. ಡ್ರೈಯಾಗೆ ಫಸ್ಟು ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದಕ್ಕೆ ಸ್ವಲ್ಪನೇ ನೀರು ಸೇರಿಸ್ಕೊಂಡು ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಕಲಿಸ್ಕೋಬೇಕಾಗತ್ತೆ. ನಿಮಗೆ ಇದು ಚಪಾತಿ ಹಿಟ್ಟಿನ ಹದಕ್ಕೆ ಬರಬೇಕು. ನೋಡಿ, ಈಗ ನಾನು ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಿಸ್ಕೊಂಡಾಗಿದೆ. ಇದನ್ನು ಒಂದು 10 ನಿಮಿಷ ರೆಸ್ಟ್ ಮಾಡಲಿಕ್ಕೆ ಬಿಡಬೇಕು. ಈಗ ನೋಡಿ, ಈಗ ಇದನ್ನು ಮುಚ್ಚಿಟ್ಬಿಟ್ಟು ನಾನು ರೆಸ್ಟ್ ಮಾಡಲಿಕ್ಕೆ ಬಿಡ್ತಾಯಿದ್ದೀನಿ. ಈಗ ನಾನು ಇಡ್ಲಿ ಪಾತ್ರೆನ ತಗೊಳ್ತಾ ಇದ್ದೀನಿ. ನೋಡಿ, ಈಗ ನನ್ನ ಹತ್ರ ಇರೋವಂಥ ಇದು ಚಿಕ್ಕ ಒಂದು ಇಡ್ಲಿ ಪಾತ್ರೆ ಇದೆ. ಈ ಇಡ್ಲಿ ಪಾತ್ರೆನ ತಗೊಳ್ತಾ ಇದ್ದೀನಿ. ಈ ಇಡ್ಲಿ ಪಾತ್ರೆಯಲ್ಲಿ ಇವತ್ತು ನಾವು ಪುರಿನ ಹೇಗೆ ಮಾಡ್ಕೊಳ್ಳೋದು ಅಂಥೇಳಿ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ, ತುಂಬಾ ಈಸಿಯಾಗಿ ಇರುವಂಥ ಒಂದು ಮೆಥಡು. ಈ ಥರ ಒಂದು ಇಡ್ಲಿ ಪಾತ್ರೆಯಲ್ಲಿ ನಾವು ಪುರಿನ ಮಾಡಿಕೊಂಡು ಇಟ್ಕೊಂಡ್ರೆ ಯಾವಾಗ ಬೇಕಾದರೂ ನೆನಪಾದಾಗ ನಾವು ಪುರಿನ ಮಾಡ್ಕೋಬೋದು. ನೋಡಿ, ಇದಕ್ಕೆ ಒಂದು ಲೋಟದಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ನೀರು ಹಾಕಿಬಿಟ್ಟು ಇದನ್ನು ನಾವು ಬಿಸಿ ಮಾಡಲಿಕ್ಕೆ ಇಟ್ಬಿಡೋಣ. ನೋಡಿ, ಈಗ ನಮಗೆ ಹಿಟ್ಟು ಚೆನ್ನಾಗಿ ನೆಂದಿದೆ. ನೆಂದಾಗಿರೋ ಹಿಟ್ಟನ್ನು ಸ್ವಲ್ಪ ನಾದ್ಕೋಬೇಕು. ಈ ಥರ ನಾದ್ಕೊಂಡಾದಮೇಲೆ ಇದಕ್ಕೆ ಒಂದು 3 ಪಾರ್ಟಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. 3 ಉಂಡೆಗಳನ್ನಾಗಿ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಚೆನ್ನಾಗಿ ಸ್ವಲ್ಪ ನಾದ್ಕೊಂಡು ಚೆನ್ನಾಗಿ ರೋಲ್ನ ಮಾಡ್ಕೋಬೇಕು, ಉಂಡೆ ಥರ ಮಾಡ್ಕೋಬೇಕು. ಈಗ ಮಾಡ್ಕೊಂಡಾದಮೇಲೆ ಒಂದು ಚಪಾತಿ ಲಟ್ಸೋ ಮಣೆಯನ್ನು ತಗೊಳ್ತಾ ಇದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಹಿಟ್ಟನ್ನು ಉದುರಿಸ್ಲಿಕ್ಕೆ ಸ್ವಲ್ಪ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ಚಪಾತಿ ಲಟ್ಸೋಕ್ಕೆ ಹಿಟ್ಟನ್ನು ತಗೊಳ್ತಾ ಇದ್ದೀನಿ. ನೋಡಿ, ಮೇಲ್ಗಡೆ ಸ್ವಲ್ಪ ಹಿಟ್ಟನ್ನು ಉದುರಿಸ್ಬಿಟ್ಟು ಈ ಥರ ಇದನ್ನು ಲಟ್ಟಿಸ್ಕೋಬೇಕು. ಈಗ ಇದು ಎಷ್ಟು ದೊಡ್ಡದು ನಿಮಗೆ ಸಾಧ್ಯನೋ ಅಷ್ಟು ದೊಡ್ಡದಾಗಿ ಲಟ್ಟಿಸ್ಕೊಳ್ಳಿ. ಅಂದರೆ ಎಷ್ಟು ತೆಳು ಸಾಧ್ಯನೋ ಅಷ್ಟು ತೆಳುವಾಗಿ ಲಟ್ಟಿಸ್ಕೊಳ್ಳಿ. ಇದು ನಮಗೆ ತುಂಬ ದಪ್ಪವಾಗಿ ಇರಬೇಕು ಅಂತ ಏನಿಲ್ಲ, ತೆಳುವಾದ್ರೂ ಪರವಾಗಿಲ್ಲ, ನಮಗೆ ಪುರಿ ತುಂಬಾ ಚೆನ್ನಾಗಿ ಉಬ್ಬಿ ಬರುತ್ತೆ.
ನೋಡಿ, ಎಷ್ಟು ಸಾಧ್ಯನೋ ಅಷ್ಟು ದೊಡ್ಡದಾಗಿ ಲಟ್ಟಿಸ್ಕೊಳ್ಳಿ. ತೆಳುವಾದರೂ ಪರವಾಗಿಲ್ಲ, ಇದನ್ನು ತೆಳುವಾಗಿಯೇ ಸ್ವಲ್ಪ ಲಟ್ಟಿಸ್ಕೋಬೇಕು. ನೋಡಿ, ಎಷ್ಟು ಸಾಧ್ಯನೋ ಅಷ್ಟು ತೆಳುವಾಗಿ ನಾನು ಲಟ್ಟಿಸ್ಕೊಂಡಾಗಿದೆ. ನೋಡಿ, ಒಂದು ಬಾಕ್ಸ್ನ ತೊಗೊಂಡಿದ್ದೀನಿ. ಬಾಕ್ಸಿನ ಸಹಾಯದಿಂದ ಈ ಥರ ನಾನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಉಳಿದಿರೋ ಅಂತಹ ಸೈಡ್ ಹಿಟ್ಟನ್ನು ನಾನು ಇನ್ನೊಂದು ಉಂಡೆಗೆ ಸೇರಿಸ್ಕೊಂಡು ಮತ್ತೆ ಇದನ್ನು ಲಟ್ಟಿಸ್ಕೊಳ್ತೀನಿ. ನೋಡಿ, ಮತ್ತೊಂದು ಉಂಡೆನ ಈಗ ಚೆನ್ನಾಗಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ದೊಡ್ಡದಾಗಿಯೇ ಲಟ್ಟಿಸ್ಕೊಳ್ಳೋಣ. ಇದನ್ನು ಕೂಡ ನಾನು ಈಗ ಕಟ್ ಮಾಡ್ಕೊಳ್ತೀನಿ. ಅದೇ ಬಾಕ್ಸಿನ ಸಹಾಯದಿಂದ ಈಗ ಈ ಥರ ರೌಂಡಾಗಿ ಕಟ್ ಮಾಡಿಕೊಂಡು ಇಟ್ಕೊಳ್ತೀನಿ. ಹೀಗೆ ಮೂರು ಉಂಡೆನೂ ಕೂಡ ಲಟ್ಟಿಸ್ಕೊಂಡು ಈ ಥರ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲನೂ ಕೂಡ ಲಟ್ಟಿಸ್ಕೊಂಡು ಈ ಥರ ಕಟ್ ಮಾಡಿ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ ಒಂದು ಪ್ಲೇಟಲ್ಲಿ. ಈಗ ಇಡ್ಲಿ ಪ್ಲೇಟ್ಸ್ಗಳನ್ನು ತಗೊಳ್ತಾ ಇದ್ದೀನಿ. ಇದಕ್ಕೆ ನಾನು ಆಯಿಲ್ ಕೂಡ ಗ್ರೀಸ್ ಮಾಡಿಲ್ಲ. ಹಾಗೆ ಇಡ್ಲಿ ಪ್ಲೇಟ್ಗಳನ್ನು ತೊಗೊಳ್ತಾ ಇದ್ದೀನಿ. 2 ಇಡ್ಲಿ ಪ್ಲೇಟ್ಗಳನ್ನು ತೊಗೊಳ್ತಾ ಇದ್ದೀನಿ ಇಲ್ಲಿ. ನೋಡಿ, ಈ ಥರ ಒಂದೊಂದು ಇಡ್ಲಿಗೆ ಈ ಥರ ಒಂದೊಂದು ಪುರಿನ ಇಟ್ಕೋಬೇಕು. ನಂತರ ಇಲ್ಲಿ ನೀರು ಕುದೀತಾ ಇದೆ. ಕೆಳಗಡೆ ಒಂದು ಪ್ಲೈನ್ ಪ್ಲೇಟನ್ನು ಇಟ್ಕೋಬೇಕು, ಅಂದರೆ ಅದಕ್ಕೆ ಪುರಿನ ಇಟ್ಕೋಬಾರ್ದು. ಈ ಥರ ಒಂದು ಖಾಲಿ ಪ್ಲೇಟ್ನ ಇಟ್ಕೊಂಡು ನಂತರ ಮೇಲ್ಗಡೆ ಇರುವಂತಹ 2 ಪ್ಲೇಟ್ಗಳಲ್ಲಿ ನಾನು ಪುರಿನ ಸೇರಿಸಿ ಇಟ್ಕೊಂಡಿದ್ದೀನಿ. ನಂತರ ಇದನ್ನು ಒಂದು 2 ನಿಮಿಷ ಸ್ಟೀಮ್ ಮಾಡ್ಕೋಬೇಕು. ನೋಡಿ, ಒಂದೆರಡು ನಿಮಿಷ ಚೆನ್ನಾಗಿ ಹೈ ಫ್ಲೇಮಲ್ಲಿಟ್ಟು ಸ್ಟೀಮ್ ಮಾಡ್ಕೊಂಡಾಗಿದೆ. ಈಗ ನಮಗೆ ಪುರಿ ಈ ಥರ ಬಂದಿದೆ. ಈಗ ತುಂಬಾ ಚೆನ್ನಾಗಿರುತ್ತೆ ಪುರಿ ಕೂಡ. ನೋಡಿ, ಎಲ್ಲವನ್ನೂ ತೆಗೆದು ಒಂದು ಪ್ಲೇಟಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಆರಲಿಕ್ಕೆ ಬಿಡಬೇಕು ನಾವು.
ಈ ಪ್ಲೇಟ್ನ ನಾನು ಕೆಳಗಡೆ ಎತ್ತಿಟ್ಕೊಂಡು ತೆಕ್ಕೊಳ್ತೀನಿ. ಇದರಲ್ಲಿರುವಂತಹ ಪುರಿಗಳನ್ನು ಎತ್ತಿಟ್ಕೊಳ್ತೀನಿ. ನೋಡಿ, ಉಳಿದಂತಹ ಎಲ್ಲ ಪುರಿಗಳನ್ನು ಇದೇ ಥರ ನಾನು ಸ್ಟೀಮ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಇವು ಚೆನ್ನಾಗಿ ಆರ್ತಾ ಇದೆ. ಈ ಥರ ಸ್ವಲ್ಪ ಆರಿಸ್ಕೋಬೇಕು, ತಣ್ಣಗಾಗಬೇಕು ಇದು. ನೋಡಿ, ಇವು ಕೂಡ ಸ್ಟೀಮ್ ಆಗಿದೆ. ಈಗ ಪ್ಲೇಟ್ನ ಕೆಳಗಡೆ ಇಟ್ಕೊಂಡು ಈ ಪುರಿಗಳನ್ನು ತಕ್ಕೊಳ್ತೀನಿ. ಹೀಗೆ ಎಲ್ಲನೂ ಕೂಡ ನಾನು ಸ್ಟೀಮ್ ಮಾಡಿ ಒಂದು ಪ್ಲೇಟಲ್ಲಿ ಸೇರಿಸ್ಕೊಂಡು ಇದನ್ನೆಲ್ಲವೂ ಕೂಡ ಚೆನ್ನಾಗಿ ತಣ್ಣಗಾದಮೇಲೆ ಇದನ್ನು ನಾನು ಒಂದು ಬಾಕ್ಸಲ್ಲಿ ಸ್ಟೋರ್ ಮಾಡಿ ಇಟ್ಕೊಳ್ತೇನೆ. ನೋಡಿ, ಈಗ ಎಲ್ಲನೂ ಸ್ಟೋರ್ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಎಲ್ಲವೂ ಕೂಡ ಚೆನ್ನಾಗಿ ತಣ್ಣಗಾಗಿದೆ. ಇದು ಚೆನ್ನಾಗಿ ತಣ್ಣಗೆ ಆದಮೇಲೆ ನಾವು ಸ್ಟೋರ್ ಮಾಡಿ ಇಟ್ಕೋಬೇಕಾಗತ್ತೆ. ಬಿಸಿ ಬಿಸಿ ಇರುವಾಗಲೇ ಇದನ್ನು ಸ್ಟೋರ್ ಮಾಡೋಕ್ಕೆ ಆಗೋದಿಲ್ಲ. ನೋಡಿ, ಎಲ್ಲವನ್ನೂ ಒಂದರ ಮೇಲೆ ಒಂದಿಟ್ಟು ಈ ಥರ ನಾನು ಸ್ಟೋರ್ ಮಾಡಿ ಇಟ್ಕೊಳ್ತೇನೆ. ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡಾದಮೇಲೆ ನಮಗೆ ಯಾವಾಗ ಬೇಕೋ ಆವಾಗ ನಾವು ಪುರಿನ ಕರಿದು ತಿನ್ಕೋಬೋದು. ನೋಡಿ, ಈ ಥರ ಒಂದು ಬಾಕ್ಸಲ್ಲಿ ಹಾಕಿಟ್ಕೊಂಡ್ರೆ ಫ್ರಿಜ್ಜಲ್ಲಿ ಒಂದು ವಾರಕ್ಕಿಂತನೂ ಜಾಸ್ತಿ ದಿನಾನೂ ನಾವು ಇಟ್ಕೋಬೋದು. ಫ್ರಿಜ್ಜಲ್ಲಿ ಇಟ್ಕೋಬೇಕು. ನೋಡಿ, ಈಗ ಈ ಪುರಿಗಳು ಉಬ್ಬುತ್ತೋ ಇಲ್ವೋ ಅಂಥೇಳಿ ಕೆಲವರಿಗೆ ಡೌಟ್ಗಳಿರುತ್ತೆ. ಈ ಪುರಿನ ನಾನು ಈಗ ಕರಿದು ಕೂಡ ತೋರಿಸ್ತೀನಿ. ಇಲ್ಲಿ ಒಂದು ಪಾತ್ರೆಗೆ ನಾನು ಎಣ್ಣೆನ ಸೇರಿಸ್ಕೊಂಡಿದ್ದೀನಿ. ನೋಡಿ, ಈಗ ಎಣ್ಣೆ ಸೇರಿಸಾದ್ಮೇಲೆ ಪುರಿನ ಹಾಕ್ಕೊಂಡು ಇದನ್ನು ಕರಿತಾ ಇದ್ದೀನಿ. ನೋಡಿ, ವಾವ್, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಲ್ವಾ. ಈ ಥರ ಮಾಡೋದ್ರಿಂದ ನಮಗೆ ಯಾವಾಗ ಬೇಕು ಯಾವಾಗ ತಿನ್ನಬೇಕು ಬಿಸಿ ಬಿಸಿಯಾಗಿ ನಾವು ಈ ಥರ ಕರಿದು ತಿನ್ಕೋಬೋದು. ಏನಾದರೂ ಮನೆಯಲ್ಲಿ ಸಾಂಬಾರು ಅಥವಾ ಚಟ್ನಿ ಇದ್ದರೆ ಸಾಕು. ಆವಾಗ ನಾವು ಈ ಥರ ಸ್ಟೋರ್ ಮಾಡಿ ಇಟ್ಕೊಂಡಿರುವಂತಹ ಪುರಿನ ಬಿಸಿ ಬಿಸಿಯಾಗಿ ಕರ್ಕೊಂಡು ತಿನ್ಕೋಬೋದು. ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳು ಸ್ಕೂಲಿಂದ ಬಂದ ಮೇಲೂ ಕೂಡ ಇದೇ ಥರ ನಾವು ಪುರಿನ ಕರೆದು ಕೊಡ್ಬೋದು. ತಿನ್ನಬೇಕು ಅಂತ ಅನಿಸಿದಾಗೆಲ್ಲ ನಾವು ಕರ್ಕೊಂಡು ಈ ಥರ ತಿನ್ಕೋಬೋದು. ನೋಡಿ, ಅದೇ ಬಾಕ್ಸ್ನಿಂದ ತೆಗೆದು ನಾನು ಪುರಿನ ಎಣ್ಣೆಯಲ್ಲಿ ಬಿಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ ಅಂಥೇಳಿ ನೀವೇ ನೋಡ್ತಾ ಇದ್ದೀರಾ. ಇದೊಂದು ಈಸಿ ಮೆಥಡ್ ಆಗಿರುತ್ತೆ.
ವರ್ಕಿಂಗ್ ವುಮೆನ್ಸಿಗಂತೂ ತುಂಬಾ ಈಸಿ ಆಗಿರುವಂತಹ ಒಂದು ಮೆಥಡು ಅಂತಲೇ ಅನ್ಕೋಬೋದು. ಮನೆಯಲ್ಲಿ ಫ್ರೀ ಇದ್ದಾಗ ಈ ಥರ ಮಾಡಿ ಇಟ್ಕೊಂಡ್ರೆ ನಾವು ಕೆಲಸಕ್ಕೆ ಹೋಗುವಾಗ ಈ ಥರ ಪೂರಿಗಳನ್ನು ಬೇಗ ಬೇಗನೆ ಮಾಡಿಕೊಂಡು ಜಸ್ಟ್ ಚಟ್ನಿ ಸಾಗು ಏನಾದರೂ ಪಲ್ಯ ಮಾಡಿಕೊಂಡ್ರೆ ಸಾಕು, ತಕ್ಷಣವೇ ಈ ಥರ ಪೂರಿಗಳನ್ನು ನಾವು ಕರೆದು ಬಾಕ್ಸಿಗಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಮಾರ್ನಿಂಗ್ ನಾಷ್ಟಕ್ಕಾದರೂ ನಾವು ಮನೆಯಲ್ಲೇ ಮಾಡ್ಕೋಬೋದು. ಈಸಿ ಆಗಿರುವಂತಹ ಮೆಥಡು, ನೀವು ಕೂಡ ಟ್ರೈ ಮಾಡಿ. ಈ ಥರ ಮಾಡೋದ್ರಿಂದ ನಮಗೆ ಸಮಯನೂ ಕೂಡ ಉಳಿಯುತ್ತೆ. ಹಾಗಾಗಿ ನೀವು ಕೂಡ ಟ್ರೈ ಮಾಡಿ ಹೇಗೆ ಬಂತು ಅಂಥೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.